ನಂಜನಗೂಡು ತಾಲೂಕಿನ ಬಸವೇಶ್ವರ ನಗರ ಹಾಗೂ ಬಾಗೂರು ಗ್ರಾಮಗಳಲ್ಲಿ ಮಂಗಳವಾರ 5 ಕೋಟಿ ವೆಚ್ಚದಲ್ಲಿ ರಾಜ್ಯ ಹೆದ್ದಾರಿ ಹಾಗೂ ಅಣೆಕಟ್ಟು ನಿರ್ಮಾಣ ಕಾಮಗಾರಿಗೆ ಭೂಮಿ ಪೂಜೆ ನೆರವೇರಿಸಿ ಮಾತನಾಡಿದ ಶಾಸಕ ದರ್ಶನ್ ಧ್ರುವನಾರಾಯಣ್, ಕಳೆದ ಬಾರಿ ಬಿಡುಗಡೆಯಾಗಿದ್ದ ಹಣದಲ್ಲಿ ದೇವರಸನಹಳ್ಳಿ ರಸ್ತೆ, ಹುಲ್ಲಹಳ್ಳಿ ರಸ್ತೆ ಕಾಮಗಾರಿಗಳು ಪೂರ್ಣಗೊಂಡಿವೆ. ಹುಲ್ಲಹಳ್ಳಿ ರಸ್ತೆಯಲ್ಲಿ ಉಳಿದಿರುವ ಕಾಮಗಾರಿಯನ್ನ ಸದ್ಯದಲ್ಲೇ ಪೂರ್ಣಗೊಳಿಸಲಾಗುವುದು. ಬಾಗೂರು ಗ್ರಾಮದಲ್ಲಿ 1965ರಲ್ಲಿ ಅಣೆಕಟ್ಟು ನಿರ್ಮಾಣವಾಗಿತ್ತು. ಆದರೆ ಸುಮಾರು 800 ಎಕರೆ ಪ್ರದೇಶದ ರೈತರಿಗೆ ನೀರಿದ್ದರೂ ಪ್ರಯೋಜನಕ್ಕೆ ಬಾರದಂತಾಗಿತ್ತು ಎಂದರು.
ಅಲ್ಲಿ ಹಲವಾರು ಕಡೆ ಅಭಿವೃದ್ಧಿ ಕಾರ್ಯಗಳಿಗೆ ನಾವು ಚಾಲನೆಯನ್ನು ಇವತ್ತು ಕೊಟ್ಟಿದ್ದೇವೆ. ವಿಶೇಷವಾಗಿ ಮೊದಲನೇದಾಗಿ ನಮ್ಮ ಈ ಹಿಂದೆ 2025-26ನೇ ಸಾಲಿನಲ್ಲಿ ನಮ್ಮ ಕ್ಷೇತ್ರಕ್ಕೆ ಪ್ರತ್ಯೇಕವಾಗಿ PWD ಇಲಾಖೆಯಿಂದ ಸುಮಾರು 15 ಕೋಟಿ ರೂಪಾಯಿ ನಮ್ಮ ಕ್ಷೇತ್ರಕ್ಕೆ ಕೊಟ್ಟಿದ್ದಾರೆ. ಅದರಲ್ಲಿ ಸುಮಾರು 10 ಕೋಟಿಗಳನ್ನು ನಾವು ಪ್ರತ್ಯೇಕವಾಗಿ ನಮ್ಮ ದೇವಸ್ಥಾನಹಳ್ಳಿ ಗ್ರಾಮದ ರಸ್ತೆ ಏನಿದೆ, ಹಳ್ಳದಕೆರೆಯಿಂದ ಉಪ್ಪನಹಳ್ಳಿ ತನಕ ಇರುವಂಥ ರಸ್ತೆಯನ್ನು ನಾವು ಅಭಿವೃದ್ಧಿಪಡಿಸಲಿಕ್ಕೆ ಅದನ್ನು ಕೊಟ್ಟಿದ್ದು. ಜೊತೆಗೆ ಇನ್ನು ಹಲವಾರು ಕಾಮಗಾರಿಗಳನ್ನ ತೊಗೊಂಡಿದ್ದು. ಅದರಲ್ಲಿ ವಿಶೇಷವಾಗಿ ಇವತ್ತಿನ ದಿವಸ 2 ಕೋಟಿ ರೂಪಾಯಿಗಳಿಗೆ ರೀಸರ್ಫೇಸಿಂಗ್ ಮರು ಡಾಂಬರೀಕರಣ ಕಾಮಗಾರಿ ನಮ್ಮ ಮುಳ್ಳೂರು, ನಮ್ಮ ಉರುಳ್ವಾಡಿ ಗ್ರಾಮ ಪಂಚಾಯಿತಿಯ ಬಸವೇಶ್ವರ ನಗರದಿಂದ ನಮ್ಮ ಏನು ಸಮುದ್ರ ಸ್ಕೂಲ್ ಅಂತದೆ ಅಲ್ಲಿ ತನಕ ಮರು ಡಾಂಬರೀಕರಣ ಕಾಮಗಾರಿ, ಅದು SSDPಗೆ ತಗೊಳ್ಳುವಂಥ ಒಂದು ಕಾಮಗಾರಿ. ಅದು ರೋಡು SSDP ಆಗಿರೋದ್ರಿಂದ ಅದನ್ನು ರಿಪೇರ್ ಮಾಡೋ ಅಂಥ ಅವಶ್ಯಕತೆ ಇದೆ ಅಂತ PWD ಇಲಾಖೆಯವರು ಅದನ್ನು ತೆಗೆದುಕೊಂಡ್ರೆ ರೋಡ್ ಚೆನ್ನಾಗಿದೆ, ಆದರೂ ಕೂಡ ರಿಪೇರಿ ಆಗಬೇಕು. ಯಾಕಂದರೆ SSDP ಸಾಕಷ್ಟು ಹೆವಿ ವೆಹಿಕಲ್ಸ್ ಮೂವ್ಮೆಂಟ್ ಇರೋದ್ರಿಂದ, ಸಾಕಷ್ಟು ಕನೆಕ್ಟಿವಿಟಿ ಇರೋದ್ರಿಂದ ನಮಗೆ ಅದನ್ನು ತೊಗೊಳ್ಳಿಕ್ಕೆ PWD ಇಲಾಖೆಯಿಂದ ಸೂಚನೆ ಇತ್ತು. ಅದನ್ನು ತೊಗೊಂಡು ಅದು ಆ ಕೆಲಸ ಕೂಡ ಆಗ್ತಾದೆ. ಜೊತೆಗೆ ಮುಂದಿನ ದಿನಗಳಲ್ಲಿ ಹುಲ್ಲಳ್ಳಿ ರಸ್ತೆ ಈಗ ಅರ್ಧಕ್ಕಾಗಿದೆ, ಅರ್ಧಕ್ಕೆ ದೇಬೂರಿಗಿಂತ ಸ್ವಲ್ಪ ಮುಂದೆ ಕೂಡ ಹೋಗಿದೆ ರೀಸರ್ಫೇಸಿಂಗು. ಉಳಿದಂಥ ಕಾಮಗಾರಿಯನ್ನು ಕೂಡ ಈಗ ಅತಿ ಶೀಘ್ರದಲ್ಲೇ ನಾವು ಅದನ್ನು ಪೂಜೆ ಮಾಡ್ತೀವಿ. ಒಟ್ಟಾರೆಯಾಗಿ ನಮ್ಮ ನಂಜನಗೂಡಿನಿಂದ ಹುಲ್ಲಳ್ಳಿವರೆಗೂ ಕಂಪ್ಲೀಟಾಗಿ ಮರು ಡಾಂಬರೀಕರಣ ಅದು ಕೂಡ ಆಗ್ತದೆ. ಕೆಶಿಪ್ನಲ್ಲಿ ತೊಗೊಂಡಿದ್ರು ಕೂಡ ನಾವು ಆದಷ್ಟು ಬೇಗ ಆ ರೋಡನ್ನು ರಿಪೇರಿ ಮಾಡಬೇಕು, ಸಂಚಾರ ಸುಗಮ ಆಗಬೇಕು ಅನ್ನೋದನ್ನು ಗಮನದಲ್ಲಿ ಇಟ್ಕೊಂಡು ಅದನ್ನು ಕೂಡ ಈಗ ಕೈ ಎತ್ಕೊಂಡಿದ್ದೀವಿ. ಆ ಕಾಮಗಾರಿ ಕೂಡ ಪೂರ್ಣ ಆಗ್ತದೆ. ಜೊತೆಗೆ ಇವತ್ತು ನಮ್ಮ ಬಾಗೂರು ಗ್ರಾಮ ತುಂಬ ಸಣ್ಣ ಗ್ರಾಮ. ಇಲ್ಲಿ ನಮ್ಮ ಎಲ್ಲ ಹಿರಿಯರು, ನಮ್ಮ ಎಲ್ಲ ಯುವಕ ಮಿತ್ರರು, ಎಲ್ಲ ನಮ್ಮ ತಾಯಿಯಂದರು ಕಳೆದ ಬಾರಿ ಇಲ್ಲಿ ಗುದ್ಲಿ ಪೂಜೆಗೆ ಬಂದಾಗ ನಮಗೆ ಅವರು ತಿಳಿಸಿದರು.
ಇದನ್ನ ಮನಗಂಡು ಸಣ್ಣ ನೀರಾವರಿ ಇಲಾಖೆ ಸಚಿವರನ್ನ ಭೇಟಿ ಮಾಡಿ ಮೊದಲನೇ ಹಂತದಲ್ಲಿ 3 ಕೋಟಿ ಬಿಡುಗಡೆಗೊಳಿಸಿದ್ದು, ಬಾಕಿ ಉಳಿದಿರುವ ಕಾಮಗಾರಿಯನ್ನ ಅತಿ ಶೀಘ್ರದಲ್ಲಿ ಪೂರ್ಣಗೊಳಿಸಲಾಗುವುದು. ಈ ಸಂದರ್ಭದಲ್ಲಿ ಮಹದೇವನಗರ ಬಹುಗ್ರಾಮ ಕುಡಿಯುವ ನೀರಿನ ಘಟಕಕ್ಕೆ ಭೇಟಿ ನೀಡಿ ಪರಿಶೀಲನೆ ನಡೆಸಿ ಅತಿ ಶೀಘ್ರದಲ್ಲಿ ವ್ಯಾಪ್ತಿಯ ಗ್ರಾಮಗಳಿಗೆ ನೀರು ಸರಬರಾಜು ಮಾಡುವಂತೆ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಸೂಚನೆ ನೀಡಿದರು. Kumar, CTV news, Nanjangud.